ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತಂದಿರೋ ವಿಡಿಯೋ ಸಿಹಿ ಕುಂಬಳಕಾಯಿ ಅಥವಾ ಸಿಹಿ ಚೀನಿಕಾಯಿಯ ಉಂಡಗಡುಬು ಅಂತ ಹೇಳ್ತೀವಿ ಇದಕ್ಕೆ ನಾವು ಕಡುಬು. ಇದಕ್ಕೇನೆಲ್ಲ ಬೇಕು ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ನೋಡೋಣ. ಕೇವಲ 5 ವಸ್ತು ಮಾತ್ರ. ಈ ಪುಟ್ಟ ಚೀನಿಕಾಯಿ ಅಥವಾ ಪುಟ್ಟ ಸಿಹಿ ಕುಂಬಳ ಇದು ತುಂಬ ಜನ ಇದ್ದರೆ ಒಂದು ಎಡೆ ಹಾಕ್ಬೋದು, ಕಡಿಮೆ ಜನ ಇದ್ದರೆ ಅರ್ಧ ಹಾಕ್ಬೋದು. ಅರ್ಧ ಇದೆಲ್ಲ ಸಿಪ್ಪೆ ತೆಕ್ಕೊಂಡು ತುರ್ಕೊಳ್ಳೋಂಥದ್ದಿದೆ. ಈಗ ಇದಕ್ಕೆ ಏನೇನು ವಸ್ತು ಬೇಕು ಅಂತ ನಾನು ತೋರಿಸ್ತೀನಿ. ಇದು ಸಿಹಿ ಚೀನಿಕಾಯಿ ಅಥವಾ ಸಿಹಿ ಕುಂಬಳಕಾಯಿ. ಹಾಗೆ ನಾನು ಒಂದು ಪಾವು ಈ ಅಕ್ಕಿ, ತಿಂಡಿ ಅಕ್ಕಿ ಅಂತಾರೆ ನೋಡಿ, ನಾವು ಸ್ವಲ್ಪ ಕೆಂಪು ಅಕ್ಕಿ ತರ್ತೀವಿ ಕಡುಬಿಗೆ, ಮತ್ತು ನಮಗೆ ಗಂಜಿನೂ ಅಭ್ಯಾಸ ಇದೆ, ಬೇಸಿಗೆಲೆಲ್ಲ ಇದ್ರ ಗಂಜಿ ಎಲ್ಲ ಊಟ ಮಾಡ್ತೀವಿ. ಹಾಗಾಗಿ ಕೆಂಪು ಅಕ್ಕಿ. ಮತ್ತು ಇದಕ್ಕೆ ಎಲ್ಲ ಕಲಸೋಕ್ಕೆ ಬೆಲ್ಲ ಈ ಥರ ಸ್ವಲ್ಪ ನೀರು ಬೆಲ್ಲ ಇರುತ್ತೆ, ಹೀಗೆ ಬೆಲ್ಲನ ಕರಗಿಸ್ಕೊಂಡು ಈ ಥರ ಮಾಡಿಟ್ಕೊಂಡಿರ್ತೀವಿ ದಪ್ಪಕ್ಕೆ. ಯಾಕಂದರೆ ಪ್ರತಿ ಸಲ ಅದು ಬೆಲ್ಲ ಪುಡಿ ಮಾಡಿ ಹಾಕಿದಾಗ ಎಷ್ಟೇ ಕ್ಲೀನಿದ್ರೂ ಯಾವ್ದಾದ್ರು ಒಂದು ಕರೆಕ್ಟ್ ಅಂತ ಏನೋ ಒಂದು ಕಲ್ಲು ಸೇರ್ಕೊಂಬಿಟ್ರೆ ಅದೊಂಥರ ತಿಂದಿದ್ದು ಹಿತ ಆಗಲ್ಲ. ಹಾಗಾಗಿ ಈ ಥರ ಆ ಬೆಲ್ಲನ ಸ್ವಲ್ಪ ಈ ಥರ ಪಾಕದ ಥರ ಮಾಡಿಟ್ಕೊಂಡ್ರೆ ವರ್ಷಗಟ್ಟಲೆ ಏನಾಗಲ್ಲ. ಇದು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋದು, ನಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ಹಾಗೆ ಒಂದು ಬಟ್ಲು ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಹಾಗೆ ಸಣ್ಣ ಸಣ್ಣ ಪೀಸು ಈ ಥರ ಇದ್ದರೆ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಕಡುಬು ತಿನ್ಬೇಕಾದ್ರೆ ಒಂದೊಂದು ಬಾಯಿಗೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಕಲ್ಸಕ್ಕೆ ಹಾಕ್ಕೊಳ್ತೀವಿ. ಹಾಗೆ ಒಂದು 4-5 ಏಲಕ್ಕಿ ತಗೊಳ್ಳೋದು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ವಸ್ತು ಈ ಉಂಡಗಡುಬು ಅಂದರೆ ಸಿಹಿ ಕುಂಬಳದ ಕಡುಬಿಗೆ ಬೇಕು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈ ಅಕ್ಕಿನ ಕೆಂಪುಗೆ ಹುರ್ಕೋಬೇಕು, ಘಮ ಘಮ ಅನ್ನೋ ಹಾಗೆ ಹುರ್ಕೊಂಡ್ಮೇಲೆ ಇದು ಸಿಪ್ಪೆ ಎಲ್ಲ ತೆಕ್ಕೊಂಡು ನಾನಿವಾಗ ಇದರಲ್ಲಿ ಅರ್ಧ ಹಾಕ್ತೀನಿ. ಇನ್ನರ್ಧ ನಾವು ಇದರಲ್ಲಿ ಹುಳಿನೂ ಮಾಡ್ತೀವಿ, ಪಲ್ಯ ಎಲ್ಲ ಮಾಡ್ತೀವಿ. ಇವತ್ತು ಮಾಡಲ್ಲ, ನಾಳೆ ನಾಡೋದು ಮಾಡ್ಕೊತೀವಿ. ಅರ್ಧ ಇದನ್ನು ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಈ ಕ್ಯಾರೆಟ್ ಎಲ್ಲ ತುರಿಯಲ್ವ, ಆ ಥರ ತುರ್ಕೋಬೇಕು. ಈಗ ವಿಧಾನ ಮಾಡೋ ವಿಧಾನನ ನಾನು ತೋರಿಸ್ತೀನಿ. ಹಾಗೆ ನಾವು ಇದರೊಂದಿಗೆ ಕಾಯಿ ಚಟ್ನಿಯನ್ನು ಅದಕ್ಕೆ ತುಪ್ಪ, ಕಡುಬಿಗೆ ತುಪ್ಪ ಹಾಕ್ಕೊಂಡು ತಿನ್ನೋದಲ್ಲದೆ ಮತ್ತು ತುಪ್ಪ ಬೇಡ ಅನ್ನೋರು ಅದನ್ನು ಬಿಡ್ಬೋದು. ಕಾಯಿ ಚಟ್ನಿ ಒಂದು ಮಾಡ್ತೀನಿ. ಇದಕ್ಕೆ ಬರೀ ತೆಂಗಿನಕಾಯಿ, ನಾನು ಒಂದು 5-6 ಜೀರಿ ಮೆಣಸು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಳೇದಾಗಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಇದೆ. ಜೀರಿ ಮೆಣಸು, ಒಂದು ಸಣ್ಣ ತುಂಡು ಇದು ಹಸಿ ಶುಂಠಿ, ಒಂಚೂರು ಹುಣಸೆ ಹಣ್ಣು, ಉಪ್ಪು, ಇಷ್ಟೇ ಇದಕ್ಕೆ ಕಾಯಿ ಚಟ್ನಿ. ಇದ್ರ ಜೊತೆಗೆ ಇದನ್ನು ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಈ ಕುಂಬಳಕಾಯಿನ ಎಲ್ಲ ಸಿಪ್ಪೆ ತೆಕ್ಕೊಂಡು ಅದರಲ್ಲಿ ಅರ್ಧ ಈ ಥರ ತುರಿದಿಟ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನು ತೋರಿಸಿದ್ದು ಒಂದು ಪಾವು ಅಕ್ಕಿನ ಕೆಂಪು ಹುರಿದಿಟ್ಕೊಂಡಿದ್ದೀನಿ. ಇದು ಘಮ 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 ಸುವಾಸನೆ ಬರೋ ಹಾಗೆ ಇದನ್ನು ಈಗ ಹುರಿದಿಟ್ಕೊಂಡಿದ್ದೀನಲ್ಲ, ಇದನ್ನು ಸಣ್ಣಗೆ ರವೆ ಮಾಡ್ಕೋತೀನಿ. ರವೆ ಮಾಡಿಕೊಂಡು ಆಮೇಲೆ ಈ ಎಲ್ಲ ವಸ್ತುಗಳನ್ನು ಕಲಸಿ ಅದನ್ನು ಉಂಡೆ ಕಟ್ಟಿ ಹಬೆ ಪಾತ್ರೆಯಲ್ಲಿ ಬೇಯಿಸೋಂಥದ್ದು. ಈಗ ನಾನು ಎಲ್ಲ ಮಿಕ್ಸ್ ಮಾಡ್ಬೇಕಾದ್ರೆ ಇನ್ನು ಮತ್ತೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಬಾಣಲಿಲೆ ಅಕ್ಕಿ ಹುರ್ಕೊಂಡಿದ್ದನ್ನು ಇವಾಗ ಈ ಥರ ರವೆ ಮಾಡ್ಕೊಂಡಿದ್ದೀನಿ. ಒಂದು ಹುರಿದಕ್ಕಿ ರವೆ ಇದು, ಘಮ ಘಮ ಸುವಾಸನೆ ಬರೋ ಹಾಗೆ ಈ ಅಕ್ಕಿನ ಹುರ್ಕೊಂಡು ಇದನ್ನು ಈ ಥರ ಸಣ್ಣ ರವೆ ಮಾಡ್ಕೊಂಡಿದ್ದೀನಿ. ಈಗೇನಪ್ಪ ಅಂದರೆ ಇದಕ್ಕೆ ಎಲ್ಲ ನಾನು ಏನೇನು ತೋರಿಸಿದ್ದೆ ಇಂಗ್ರೀಡಿಯೆಂಟ್ಸು ಇದೆಲ್ಲ ಹಾಕೋದು ನೋಡಿ. ಈಗ ಕಾಯಿ ತುರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನೇನು ಇದು ಚೀನಿಕಾಯಿ, ಕುಂಬಳಕಾಯಿ, ಸಿಹಿ ಕುಂಬಳನ ತುರಿದಿಟ್ಕೊಂಡಿದ್ದೆ ಅದು, ಮತ್ತು ಇಲ್ಲಿ ಮೇಲೆ ಕಾಣ್ತಿರೋಂಥದ್ದು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಹಾಕಿರೋಂಥದ್ದು, ಇದು ಮಿಕ್ಸ್ ಮಾಡೋದು ಇದಕ್ಕೆ. ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ಹೀಗೆ. ಹಾಗೆ ಬೆಲ್ಲ ತೋರಿಸಿದ್ನಲ್ಲ, ಒಂದು 3 ಸ್ಪೂನು ಬೆಲ್ಲ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಇನ್ನೂ ಸಿಹಿ ಬೇಕು ಅಂದರೆ ನೀವು ಹಾಕ್ಕೋಬೋದು. ಏನಪ್ಪ ಅಂದರೆ ಈ ಕುಂಬಳಕಾಯೇ ತುಂಬ ಸಿಹಿ ಇರುತ್ತೆ, ಮತ್ತು ಇದಕ್ಕೆ ಚಟ್ನಿ ಬೇರೆ ನಾವು ತಿನ್ನೋದ್ರಿಂದ ತುಂಬ ಸಿಹಿ ಜೊತೆ ಚಟ್ನಿ ತಿನ್ನೋಕ್ಕಿಂತ ಮತ್ತು ಸಾಕಷ್ಟು ಸಾಕು, ಇದು ಇಷ್ಟು ಸಿಹಿ ಸಾಕು. ಈ ಬನ್ಸ್ ಎಲ್ಲ ನಾವು ತಿಂದಾಗ ಚಟ್ನಿ ಜೊತೆ ತಿಂತೀವಿ ನೋಡಿ, ಆ ಥರ ಒಂದು ಸಿಹಿ ಇರುತ್ತೆ ಇದು. ಈಗ ಇದನ್ನು ಚೆನ್ನಾಗೆಲ್ಲ ಹೀಗೆ ಕಲಿಸ್ಕೊಬೇಕು. ಏನು ನೀರು ಗೀರು ಏನು ಹಾಕಂಗಿಲ್ಲ. ಈ ಇದ್ರೊಳಗೆ ಏನು ಈ ಚೀನಿ ಕುಂಬಳಕಾಯಿ, ಸಿಹಿ ಕುಂಬಳ ತುರಿ ಒಳಗೆ ಸಾಕಷ್ಟು ನೀರಿನ ಅಂಶ ಇರುತ್ತೆ, ತೆಂಗಿನಕಾಯಿ ಹಾಕಿರ್ತೀವಿ. ಇದನ್ನು ಎಲ್ಲ ಕಲಸಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಇದನ್ನು ಹಬೆ ಪಾತ್ರೆಯಲ್ಲೇ ಹೀಗೆ ನೋಡಿ ಎಷ್ಟು ಚೆನ್ನಾಗಿ, ಇನ್ನೂ ನಾನು ಪೂರ್ತಿ ಕಲಸಿಲ್ಲ, ಆಗಲೇ ಉಂಡೆ ಕಟ್ಟೋಕ್ಕಾಗ್ತಾಯಿದೆ. ಈ ಥರ ಎಲ್ಲ ಉಂಡೆ ಕಟ್ಟಿ ಕಟ್ಟಿ ಆ ಹಬೆ ಪಾತ್ರೆಯಲ್ಲಿ ಬೇಯಿಸೋಂಥದ್ದು. ಇದು ಇನ್ನೂ ಚೆನ್ನಾಗಿ ಕಲಿಸ್ಬಿಟ್ಟು ಒಂದೆರಡು ನಿಮಿಷ ಇದನ್ನೊಂದು ಮುಚ್ಚಿಟ್ಬಿಡ್ತೀನಿ. ಇದು ನೋಡಿ ಈಗ ಕಲಸಿದ್ದಾಯಿತು. ಒಂದು ಮೇಲ್ಗಡೆ ಇದ್ರದ್ದು ಲಿಡ್ ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷಕ್ಕೆ ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಆಮೇಲೆ ಉಂಡೆ ಕಟ್ಟಿ ಹಬೆ ಪಾತ್ರೆಯಲ್ಲಿ ಬೇಯಿಸೋಂಥದ್ದು.
ನೋಡಿ, ಈ ರೀತಿಲೇ ಈ ಉಂಡೆಯನ್ನು ಗಟ್ಟಿಗೆ ಕಟ್ಕೊಬೇಕು, ಟೊಳ್ಳು ಟೊಳ್ಳು ಇರಬಾರ್ದು. ಗಟ್ಟಿಗೆ ಒತ್ತಿ ಒತ್ತಿ ಕಟ್ಕೊಂಡಾಗ ಈಗ ಇದು ಇಲ್ಲೇನು ನಿಮಗೆ ಕಾಣ್ತಿದೆ, ಇದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಅದು ಅರಳು ಬಿಟ್ಟು ಬೆಂದು ದಪ್ಪ ಆಗುತ್ತೆ ಇದು. ಈಗ ಹಬೆ ಪಾತ್ರೆಯಲ್ಲೇ ಇಡುವಂಥದ್ದು. ನೋಡಿ, ಈಗ ಹಬೆ ಪಾತ್ರೆಯಲ್ಲೇ ನಾನು ಅಡಿಗೆ ಒಂದು ಚೊಂಬು ನೀರು ಹಾಕಿದ್ದೀನಿ. ಸಾಕಷ್ಟು ಸಫಿಷಿಯೆಂಟ್ ನೀರಿರಬೇಕು. ಈಗ ಒಂದು 15 ನಿಮಿಷ ಇದನ್ನು ಬೇಯಿಸಬೇಕಾಗುತ್ತೆ. ಇದು ಹುರಿದಿದ್ರು ಕೂಡ ಅರಳಿ ಬೇರೆ ವಸ್ತು ಎಲ್ಲ ಸೇರಿಕೊಂಡು ಬೇಯಬೇಕಾದ್ರೆ ಒಂದು 15-20 ನಿಮಿಷ, 15 ನಿಮಿಷ, 5 ನಿಮಿಷ ಉರಿ ಇದು ಫ್ಲೇಮ್ ಜೋರು ಮಾಡಿ ಆಮೇಲೆ ಒಂದು ಮೀಡಿಯಮ್ಮಾಗಿ ಇಟ್ಟರಾಯಿತು. ನೋಡಿ, ಈಗ ನೀರು ಹಬೆ ಬರ್ತಾಯಿದೆ. ಈಗ ನಾನು ಅದೆಲ್ಲ ಇದರೊಳಗೆ ಬೇಯಕ್ಕಿಡೋಂಥದ್ದು. ಈಗ ಹಬೆ ಪಾತ್ರೆಯಲ್ಲೇ ಬೇಯಕ್ಕಿಟ್ಟಿದ್ದೀನಿ. ನೋಡಿ ವೀಕ್ಷಕರೇ, ಈಗ ಸಿಹಿ ಕುಂಬಳಕಾಯಿಯ ಉಂಡಗಡುಬು ರೆಡಿ ಆಯಿತು. ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರದೊಂದು ಪಡ್ಡಿನ ಕಡ್ಡಿ ಇರುತ್ತಲ್ಲ, ಹೆಂಗೆ ಬೆಂದಿದೆ ಗೊತ್ತಾಗೋಕ್ಕೆ ನಾನೀಗ 20 ನಿಮಿಷದಷ್ಟು ಬೇಯಿಸಿದ್ದೀನಿ. ನೋಡಿ, ಎಷ್ಟು ಒಂಚೂರು ಗಟ್ಟಿ ಕಟ್ಟೋದ್ರಿಂದ ಒಡ್ಕೊಳ್ಳೋದು ಯಾವುದು ಇದು ಒಡ್ಕೊಳ್ಳಲ್ಲ. ಈಗ ಈ ಥರ ಒಂದು ಹಾಕಿ ಇದು ಮಾಡಿದಾಗ ಇದಕ್ಕೆ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಬೆಂದಿದೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕುಂಬಳಕಾಯಿಯ ಉಂಡಗಡುಬನ್ನು ಈಗ ಸರ್ವ್ ಮಾಡೋ ಸಮಯ. ನೋಡಿ, ಈಗ ಉಂಡಗಡುಬು ತಿನ್ನಕ್ಕೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ನಿಮಗೆ ತೋರಿಸಿದ್ರಕ್ಕಿಂತ ದಪ್ಪ ಇದು ಏನು ಹುರಿದಕ್ಕಿ ಇದೆಲ್ಲ ಎಷ್ಟು ಚೆನ್ನಾಗಿ ಅರಳಿ ಬೆಂದಿದೆ. ನಾನೀಗ ಇಲ್ಲಿ ಚಟ್ನಿ ಹಾಕಿದ್ದೀನಿ. ಹಾಗೆ ತುಪ್ಪ ಬೇಕಾದರೆ ತುಪ್ಪ ಹಾಕೊಬೋದು. ನೋಡಿದ್ರಲ್ಲ ವೀಕ್ಷಕರೇ, ಸಿಹಿ ಕುಂಬಳದ ಉಂಡಗಡುಬು ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.